ಹಾಯ್ ವಿದ್ಯಾರ್ಥಿಗಳೇ, ನಿನ್ನೆ ನಡೆದ ಎಸ್ ಎಸ್ ಎಲ್ ಸಿ ಗಣಿತ ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಮೂವತ್ತೈದನೇ ಪ್ರಶ್ನೆ ಈ ರೀತಿ ಕೇಳಿರ್ತಾರೆ ನಾಲ್ಕು ಅಂಕಕ್ಕೆ. ಎನ್ ಬಹುಜ ಎನ್ ಭುಜಗಳನ್ನು ಹೊಂದಿರುವ ಒಂದು ಬಹುಭುಜಾಕೃತಿಯ ಎಲ್ಲ ಒಳಕೋನಗಳ ಮೊತ್ತ ನೂರ ಎಂಬತ್ತು ಎನ್ ಮೈನಸ್ ಟೂ ಇಂಟು ನೂರ ಎಂಬತ್ತು ಡಿಗ್ರಿ. ಒಂದು ಪಂಚಭುಜಾಕೃತಿಯ ಒಳಕೋನಗಳು ಸಮಾಂತರ ಶ್ರೇಣಿಯಲ್ಲಿದ್ದು ಅದರ ಅತ್ಯಂತ ಚಿಕ್ಕ ಕೋನವು ಎಪ್ಪತ್ತೆರಡು ಡಿಗ್ರಿ ಆದರೆ ಆ ಪಂಚಭುಜಾಕೃತಿಯ ಎಲ್ಲ ಒಳಕೋನಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಇದೇ ವರ್ಷನೇ ಇದು ಸ್ವಲ್ಪ ಮಕ್ಕಳಿಗೆ ಅನ್ವಯ ಪ್ರಶ್ನೆ ಆಗಿದೆ. ಸ್ವಲ್ಪ ಆಲೋಚನೆ ಮಾಡಿದೆ ಆದರೆ ಸುಲಭವಾಗಿ ನಾವು ನಾಲ್ಕು ಅಂಕಗಳನ್ನು ಪಡಿಬೋದು. ನೋಡಿ, ಇಲ್ಲಿ ಎನ್ ಭುಜಗಳನ್ನು ಹೊಂದಿರುವ, ಜನರಲ್ ಆಗಿ ಸಾಮಾನ್ಯವಾಗಿ ಎನ್ ಭುಜಗಳನ್ನು ಅಂತಂದರೆ ನಮಗೆ ಬಾಹುಗಳ ಸಂಖ್ಯೆ ಕೊಟ್ಟಿಲ್ಲ. ಆದ್ದರಿಂದ ಪರಿಹಾರ ನಾವು ಎನ್ ಭುಜಗಳನ್ನು ಅಂತ ಹೇಳಿದ್ರೆ S N is equal to N minus two into one eighty ಅವನೇ ಕೊಟ್ಟಿದ್ದಾನೆ. ನಂತರ ಒಂದು ಪಂಚಭುಜಾಕೃತಿಯ ಒಳಕೋನಗಳು ಸಮಾಂತರ ಶ್ರೇಣಿಯಲ್ಲಿದ್ದು, ಪಂಚಭುಜ ಅಂತ ಹೇಳಿದ್ರೆ ಐದು ಬಾಹುಗಳನ್ನು ಹೊಂದಿರುವಂತಹ ಆಕೃತಿಗೆ ನಾವು ಪಂಚಭುಜಾಕೃತಿ ಅಂತ ಕರಿತೇವೆ. ಐದು ಬಾಹುಗಳನ್ನಂತಂದ್ರೆ ಎನ್ is equal to ಎಷ್ಟು ಆದೇಶ ಮಾಡಬೇಕು ನಾವು? ಐದು. S five is equal to ಇಲ್ಲಿ five minus two into one eighty, three into ಐದರಲ್ಲಿ ಎರಡು ಹೋದರೆ ಮೂರು ಇಂಟು ನೂರ ಎಂಬತ್ತು, ಹದಿನೆಂಟು ಮೂರಲ ಐವತ್ನಾಲ್ಕು ಅಂದರೆ ಐದುನೂರ ನಲವತ್ತು. ಎಸ್ ಫೈವ್ ನಮಗೆ ಎಷ್ಟು ಬಂದಿದೆ? ಐದುನೂರ ನಲವತ್ತು ಬಂದಿದೆ. ಈಗ ನಾವು ಎಸ್ ಫೈವ್ ಅಂತ ಹೇಳಿದರೆ ನಮಗೆ ಇಲ್ಲಿ ಪಂಚಭುಜಾಕೃತಿಯಲ್ಲಿ ಚಿಕ್ಕ ಕೋನ ನಮಗೆ ಎಷ್ಟು ಕೊಟ್ಟಿದ್ದಾರೆ? ಎಪ್ಪತ್ತೆರಡು ಡಿಗ್ರಿ. ಎಪ್ಪತ್ತೆರಡು ಡಿಗ್ರಿ ಅಂತ ಹೇಳಿದರೆ ನಾವು ಎ ಅಂತ ತೆಗೆದುಕೊಳ್ಬೇಕು. ಚಿಕ್ಕ ಕೋನ ಸೆವೆಂಟಿ ಟು. ಇಲ್ಲಿ ಎಸ್ ಫೈವ್ ಅಂತ ಹೇಳಿದ್ರೆ ನಾವು ಎಸ್ ಎನ್ ಸೂತ್ರವನ್ನು ಬಳಸೋಣ. N by two two A plus N minus one into D is equal to five forty. ಇಲ್ಲಿ ಎನ್ ಇದ್ದಲ್ಲಿ ಐದನ್ನು ಆದೇಶ ಮಾಡಿ, ಎ ಇದ್ದಲ್ಲಿ seventy two. Five by two two into seventy two plus five minus one into D is equal to five forty. ನೋಡಿ, ಫೈವ್ ಬೈ ಟು ಎರಡು ಎಂಟು ಎಪ್ಪತ್ತೆರಡು, ಎರಡೆರಡು ನಾಲ್ಕು, ಏಳೆರಡು ಹದಿನಾಲ್ಕು, ನೂರ ನಲವತ್ತ್ನಾಲ್ಕು ಪ್ಲಸ್ ಐದರಲ್ಲಿ ನಾವು ಒಂದು ಹೋದರೆ ನಾಲ್ಕು ಡಿ is equal to ಐದುನೂರ ನಲವತ್ತು. ಇಲ್ಲಿ ನೋಡಿ, ನೆಕ್ಸ್ಟ್ ಫೈವ್ ಬೈ ಟು, ಇಲ್ಲಿ ನೂರ ನಲವತ್ತ್ನಾಲ್ಕು ಮತ್ತು ನಾಲ್ಕು ಕಾಮನ್ ತೆಗೆಯೋಣ. ಕಾಮನ್ ಎಷ್ಟರಲ್ಲಿ ಬರುತ್ತೆ? ಎರಡರಲ್ಲಿ ನೋಡೋಣ. ಎರಡು ಏಳು ಹದಿನಾಲ್ಕು, ಎರಡೆರಡಲೆ ಎರಡೆರಡಲೆ ಎರಡು ಡಿ ಫೈವ್ ಫಾರ್ಟಿ. ಈ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಎಪ್ಪತ್ತೆರಡು ಪ್ಲಸ್ ಟೂ ಡಿ, ಐದು ಏನಾಗುತ್ತೆ ಆಚೆ ಹೋದರೆ ಡಿವೈಡೆಡ್ ಬೈ ಆಗುತ್ತೆ. ಸೊ ಐದು ಒಂದಲೇ ಐದು ಒಂದಲೇ ಸೊನ್ನೆ, ಐದು ಎಂಟ್ಲೆ ನಲವತ್ತು. Seventy two plus two D is equal to ನೂರ ಎಂಟು. Two D is equal to ನೂರ ಎಂಟು ಮೈನಸ್ ಎಪ್ಪತ್ತೆರಡು. ಎಪ್ಪತ್ತೆರಡನ್ನು ಆ ಕಡೆ ಕಳಿಸಿದರೆ ಮೈನಸ್ ಆಗುತ್ತೆ. Two D is equal to ಇಲ್ಲಿ ನೂರ ಎಂಟರಲ್ಲಿ ಎಪ್ಪತ್ತೆರಡು ಕಳಿಬೇಕು. ಎಂಟರಲ್ಲಿ ಎರಡು ಹೋದರೆ ಆರು, ಹತ್ತರಲ್ಲಿ ಏಳು ಹೋದರೆ ಮೂರು. So D is equal to ಮೂವತ್ತಾರು ಬೈ ಎರಡು, ಎರಡು ಒಂದಳೆ ಎರಡು ಒಂದಳೆ ಎರಡು ಎಂಟ್ಲೆ. ಸೊ ಡಿ ವ್ಯಾಲ್ಯೂ ನಮಗೆ ಎಷ್ಟು ಬಂದಿದೆ? ಹದಿನೆಂಟು ಬಂದಿದೆ. ಸೊ ನಮಗೆ ಈಗ ಅತ್ಯಂತ ಚಿಕ್ಕ ಕೋನ ಎಪ್ಪತ್ತೆರಡು ಡಿಗ್ರಿ ಆದರೆ ಆ ಪಂಚಭುಜಾಕೃತಿಯ ಎಲ್ಲ ಒಳ ಕೋನಗಳನ್ನು ನಾವು ಕಂಡುಹಿಡಬೇಕಾಗಿದೆ. ಅಂದರೆ ಒಂದು ಕೋನ ಕೊಟ್ಟಿದ್ದಾರೆ ಎಪ್ಪತ್ತೆರಡು ಡಿಗ್ರಿ, ಇನ್ನು ನಾಲ್ಕು ಕೋನಗಳನ್ನು ನಾವು ಕಂಡುಹಿಡಬೇಕು. ಇಲ್ಲಿ ನಮಗೆ ಶ್ರೇಣಿ ಬರೆಯೋದು ಗೊತ್ತಿದೆ. A, A plus D, A plus two D, A plus three D, A plus four D. ಈ ರೀತಿ ನಾವು ಸಾಮಾನ್ಯ ರೂಪವನ್ನು ಬರ್ಕೊಂತ ಹೋದರೆ ನಮಗೆ ಕೋನಗಳು ಗೊತ್ತಾಗುತ್ತೆ. ಸೊ ನಾವು ಎಗೆ ಡಿ ಅನ್ನು ಕೂಡಿಸ್ತಾ ಹೋದಲ್ಲಿ ಆ ಐದು ಕೋನಗಳು ನಮಗೆ ಪಂಚಭುಜಾಕೃತಿಯಲ್ಲಿ ಸಿಗ್ತವೆ. ಮೊದಲನೇ ಕೋನ ನಮಗೆ ಏನಂತ ಇದೆ? Seventy two seventy two degree. ಅದೇ ರೀತಿಯಲ್ಲಿ ಸೆವೆಂಟಿ ಟೂಗೆ ನಮಗೆ ಹದಿನೆಂಟು ಕೂಡಿಸಿದರೆ ಎಷ್ಟಾಗುತ್ತೆ? ತೊಂಬತ್ತು. ಅದೇ ರೀತಿ ತೊಂಬತ್ತಕ್ಕೆ ಹದಿನೆಂಟು ಕೂಡಿಸಿದರೆ ನೂರ ಎಂಟು. ನೂರ ಎಂಟಕ್ಕೆ ಮತ್ತೆ ಹದಿನೆಂಟು ಕೂಡಿಸಿದರೆ ನೂರ ಹದಿನೆಂಟು, ನೂರ ಇಪ್ಪತ್ತಾರು. ಅದೇ ರೀತಿ ಲಾಸ್ಟ್ ಇನ್ನೂ ಒಂದು ನೂರ ಇಪ್ಪತ್ತಾರಕ್ಕೆ ಹದಿನೆಂಟು ಕೂಡಿಸಿದರೆ ನೂರ ನಲವತ್ತು ನಾಲ್ಕು ಡಿಗ್ರಿ. ಸೊ ಇವು ಎಪ್ಪತ್ತೆರಡು, ninety, one nought eight, one twenty six, one forty four ಈ ಎಲ್ಲ ಐದು ಕೋನಗಳು ನಮಗೆ ಪಂಚಭುಜಾಕೃತಿಯ ಒಳಕೋನಗಳು ಆಗಿರ್ತವೆ. ಆದ್ದರಿಂದ ನಾವಿಲ್ಲಿ ಬರಿಬೋದು ಪಂಚಭುಜಾಕೃತಿಯ ಎಲ್ಲ ಐದು ಕೋನಗಳು. ಈ ಥರ ನಮಗೆ ಉಂಟಾಗ್ತದೆ. ಆದ್ದರಿಂದ ನಾವು ಸಮಾಂತರ ಶ್ರೇಣಿಯಲ್ಲಿ ಒಂದು ಅನ್ವಯ ಪ್ರಶ್ನೆಯನ್ನು ನಾವು ಸುಲಭವಾಗಿ ನಾವು ಅರ್ಥ ಮಾಡ್ಕೊಂಡಿದ್ದೇ ಆದಲ್ಲಿ ವಿಧಾನ ಪ್ರೊಸೀಜರ್ ಪ್ರಕಾರ ನಾವು ನಾಲ್ಕು ಅಂಕಗಳನ್ನು ಪಡಿಬೋದು. ಸ್ವಲ್ಪ ಇದನ್ನು ಪದೇ ಪದೇ ಅಭ್ಯಾಸ ಮಾಡಿದಲ್ಲಿ ನಮಗೆ ಏನಾಗ್ತದೆ, ನಾಲ್ಕು ಅಂಕಗಳು ಸಿಗ್ತವೆ. ಈ ರೀತಿಯಾಗಿ ನಾವು ನಿನ್ನೆ ನಡೆದಂತಹ ಒಂದು ಗಣಿತ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಬಿಡಿಸಿದ್ದೀವಿ. ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ನಿಮಗೇನಾದರೂ ಸಮಸ್ಯೆಗಳಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ, ನಾನು ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.